ಅದೇ <gans> ಇದೆ <chord noise> ஏடு பாவா போட்டது ஏடு கோம்பல போட்டா ஆமா ஏடு சொன்ன போட்டா ஏடு சிசுரா நாகேంద్రుడు ஏடு சிசுசு நாகவேந்திரుడు ஆ போட்டீட்டி பாவா சொன்னா ஆ என்ன பாளை கொண்டுட்டே இருக்கு பாவா ஆ போட்டா சீரட்டல பாவா சொன்னா நீ வந்த நீ மலைல என்ன போతాன்னா ஆ ಕಟ್ಟೆ ಇತ್ತು ನೋಡು ಇನ್ನ ಬಾ ಹಾ ಹೇ ಹೇ ನಾಯದ್ರೌಡಾ ಹಾ ನಾಕೂ ಬಾ ಅಂತ ತಿಂತಾ ಕಾಮ ಇರണാ ಅದನ್ನ ಅದದು ಮಾತ್ರ ನೇರ ಯಾವನಾದ್ ಕುತ್ತಾ ಬಾ ಆ ಪಾಠಗಳ ಅಪ್ಪ ಕೊಟ್ಟಿದ್ದಕ್ಕೆ ಪಾಳು ಇರುತಲ್ಲ ನೀನು ಅಪ್ಪ ನೀನು ದೇವರನ್ನ ಉದೇತೆ ನೀ ದೇವರಾ ನೀ ದೇವರನ್ನ ಚೇರ್ಟ್ಕಲ್ಲ ಹೌದಾ ಶುದ್ಧಮ ದೇವರೈತೆ ಅಪ್ಪ ಕೊಟ್ಟಿದ್ದಕ್ಕೆ No, <laughs> ಆ ಕ್ಷೇತ್ರ ಕೋರವಾಗಿರುತ್ತದೆ ಏವೇ ಸಂತೋಷ ಇಕ್ಕೆರೆ ನಮ್ಮಕ್ಕೆ ಇಲ್ಲೇ ಇದೆ ಏನೇ ಕಿಲೇ ಹೊರಗೆ ಇವನ್ನೇ ವೇದಾ ಶೇರ್ பண்ணೋಣ ಮಾತು ಮಾತೆ ಬೆಳಿಗೆ ಸೊಂಡಾ ಅಂತ ತಿಬೋತೆ ರಾತ್ರಿ ಬಗ ಇंगाबादಕ್ಕೆ ಇंगाबादಕ್ಕೆ ನಾನು ಕೋಟಿ ಕೊಡ್ಲು ಕೋಟಿ ಏರಾ 是啊，我教他了教他婚了呢。 நீரு Ah <laughs>